ಬಹುಶಃ ನನ್ನ ಪ್ರಜ್ಞೆ ಬಂದ ಸಂದರ್ಭದಿಂದನೂ ಸಹ ನನ್ನ ತಿದ್ದಿ ತೀಡಿ ನೀನು ಹೀಗೆ, ನೀನು ಹೀಗಾಗಬೇಕು, ಹೀಗಾಗ್ತೀಯ ಅನ್ನುವ ನಿರ್ದಿಷ್ಟತೆಯನ್ನು ಕೊಟ್ಟಿದ್ದು ನಮ್ಮ ತಂದೆನೇ. ಆಂಜನೇಯನ ಅನುಗ್ರಹ ನಮಗೆ ವಂಶ ಪಾರಂಪರ್ಯವಾಗಿ ನಾವು ಆಂಜನೇಯನ ಆರಾಧಕರು, ಸೇವಕರು, ಪೂಜೆ ಮಾಡುವಂಥವ್ರು. ಇದು ಇವತ್ತು ನಿನ್ನೆಯ ನಮ್ಮ ತಂದೆಯವರ ಕಾಲಕ್ಕೆ, ಅಜ್ಜನ ಕಾಲಕ್ಕೆ ಅಷ್ಟೇ ಅಲ್ಲ, ಅದರ ಮುಂಚಿತ ಕಾಲದಿಂದನೂ ಸಹ ನಮಗೆ ಈಗ ನೇರವಾಗಿ ಹೆಸರು ಹೇಳಲಿಕ್ಕೆ ಸಾಧ್ಯ ಇರತಕ್ಕಂಥ ಸಾಧಾರಣ 9 ತಲೆಮಾರುಗಳಿದ್ದಾವೆ. ವಾಸ್ತವ್ಯ ಮಾಡಿದ ಸಂದರ್ಭದಲ್ಲಿ ಆ ದಿನಗಳು ಹೇಗಿತ್ತು ಅಂತಂದರೆ, ನಮ್ಮ ತಂದೆ ತಾಯಿಯವರು ಪ್ರತ್ಯಕ್ಷರು ಹೇಳ್ತಾ ಇರುವಂಥದ್ದು ಅದು. ಆ ಸಂದರ್ಭದಲ್ಲಿ ನಮಗೆ ಸಹಕರಿಸಿದಂಥವರು ಇವತ್ತು ಇದ್ದಾರೆ ಕೆಲವು ಜನಗಳು. ಒಂದು ಹೊತ್ತಿನ ಊಟಕ್ಕೆ ನಾವು ಚಿಂತಿಸುವ ಸ್ಥಿತಿ. ಈ ಜಾಗದಲ್ಲಿ ಯಾರೂ ಬರ್ತಿರಲಿಲ್ಲ, ಓಡಾಡಲಿಕ್ಕೂ ಸಹ ಯೋಚನೆ ಮಾಡುವ ಸಂದರ್ಭ, ರಾತ್ರಿಗಲ್ಲ ಹಗಲಿಗೆ. ಸನ್ಯಾಸಿಗಳು ಅನ್ನೋದಕ್ಕೊಂದು ಆದರ್ಶ ಅಥವಾ ಒಂದು ಅರ್ಥವನ್ನು ಕೊಟ್ಟಂಥವ್ರಿದ್ರೆ ಶ್ರೀಧರ್.
ಹೌದು ಹೌದು.
ಅದನ್ನು ಬಿಟ್ಟು ನಾವೇನು ಇವತ್ತು ಯಾರನ್ನೂ ಉದಾಹರಣೆ ತಗೊಳಿಸ್ತಿಲ್ಲ, ನಾವಿಲ್ಲ.
ಮಾರುತಿ ಗುರೂಜಿಯವರೇ ನಮಸ್ತೆ. ನಾನು ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿದ್ರೂ ಕೂಡ GERSOPPAದಂಥ ಒಂದು ಕಗ್ಗಾಡು ಪ್ರದೇಶದ ಮಧ್ಯೆ ಇಂಥ ಒಂದು ಸಂಸ್ಥಾನವನ್ನು ಕಟ್ಟಿದ್ದಾರೆ ಮತ್ತು ಸಮಾಜಮುಖಿಯಾಗಿ ಅದು ಇಷ್ಟು ಪ್ರಬಲವಾಗಿ ಮತ್ತು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು. ಎರಡನೇದು, ಇವತ್ತಿನ ಇಡೀ ಮಠ ಪರಂಪರೆ ಮತ್ತು ಸನ್ಯಾಸದ ಪರಂಪರೆ ಎಲ್ಲೋ ಒಂದು ಕಡೆ ಅಪಭ್ರಂಶ ಆಗ್ತಾ ಇರುವಂಥ ಮತ್ತು ಸಾಮಾನ್ಯರಾದಿ ಪ್ರತಿಯೊಬ್ಬರೂ ಅದನ್ನು ತಮ್ಮ ತಮ್ಮದೇ ಧಾಟಿಯಲ್ಲಿ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಪ್ರಶ್ನಿಸುವ ಮಟ್ಟಕ್ಕೆ ಅದರ ಒಳಗಿನ ಒಂದು ಏನು ಕೀವು, ಕಿಲುಬು, ವ್ರಣ ಹೊರಗೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಸಮಾಜವನ್ನು, ಸಂಸಾರವನ್ನು, ಸನ್ಯಾಸವನ್ನು ಮತ್ತು ಒಂದು ಸಂಸ್ಥಾನದ ಪೀಠದ ಧರ್ಮವನ್ನು ಒಟ್ಟೊಟ್ಟಿಗೆ ನೋಡ್ತಾ ಮತ್ತು ಅದನ್ನೊಂದು ಶುದ್ಧಾಚಾರದಲ್ಲಿ ಬೆಳೆಸಬೇಕು ಅನ್ನುವಂಥ ಒಂದು ಧೀಶಕ್ತಿಯನ್ನು ಇಟ್ಕೊಂಡು ತಾವು ಮುಂದೆ ಬರ್ತಾ ಇದ್ದೀರಿ. ಹಾಗಂತ ನೀವು ಏನಾದರೂ ಸವಾಲುಗಳನ್ನು ಇತ್ಯಾದಿಗಳನ್ನು ಎದುರಿಸಿಲ್ವೇ ಅಂತ ಕೇಳಿದರೆ ಆ ಪ್ರಜ್ಞೆಯೂ ನನಗಿದೆ, ಅದರ ಬಗ್ಗೆಯೂ ನಾನು ಮಾತಾಡಲಿಕ್ಕಿದ್ದೇನೆ. ಈ ಸನ್ಯಾಸದ ಪರಂಪರೆ, ಸಂಸಾರ ಇವೆಲ್ಲದರ ಹಿನ್ನೆಲೆಯಲ್ಲಿ ಮಾತಾಡುವ ಪೂರ್ವದಲ್ಲಿ ನಿಮ್ಮ ಒಂದು ಬಾಲ್ಯ ಬೆಳವಣಿಗೆ, ತಂದೆ, ಇಲ್ಲಿಯ ಈ ಹನುಮಂತನ ಒಂದು ಬಹಳ ದಿವ್ಯ ಸಾನ್ನಿಧ್ಯ ಏನಿದೆ ಅದು ತಮ್ಮ ತಂದೆಯವರು ಬಹಳ ಅದ್ಭುತವಾಗಿ ಅದನ್ನು ಕಟ್ಟಿದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಅಲ್ಲಿಂದ ನಮ್ಮ ಮಾತನ್ನು ಆರಂಭಿಸೋಣ ಅಂತ ಅನಿಸ್ತಾ ಇದೆ ನನಗೆ.
ಖಂಡಿತ ತಂದೆಯವರ ಬಗ್ಗೆ ನಾನು ಹೇಳಲೇಬೇಕು.
ಎಲ್ಲರಿಗೂ ಸಹ ಜೀವನದಲ್ಲಿ ಒಬ್ಬರ ರೋಲ್ ಮಾಡೆಲ್ ಅಂತ ಇರ್ತಾರೆ. ನನಗೆ ನನ್ನ ತಂದೆಯೇ ರೋಲ್ ಮಾಡೆಲು, ನನಗಿನ್ಯಾರು ಅದರಲ್ಲಿ ರೋಲ್ ಮಾಡೆಲ್ ಅಂತ ಅನಿಸೋದಿಲ್ಲ. ನಾನು ಮತ್ತೊಬ್ರಿಗೆ ಹೇಳುವಾಗ ಅದನ್ನು ಹೇಳ್ತೀನಿ, ಯಾಕಂದರೆ ನಿಮಗೆ ನಿಮ್ಮ ತಂದೆ ತಾಯಿನೇ ಮೊದಲ ರೋಲ್ ಮಾಡೆಲ್ ಅಂತೇಳಿ. ಯಾಕೆ ನನ್ನ ಸ್ವಂತ ಅನುಭವ ನಾನು ಹೇಳ್ತೇನೆ ವಿನಃ ನಾನು ಅನುಭವಿಸದೆ ಇನ್ನೊಬ್ಬರಿಗೆ ಇನ್ನೊಂದು ಹೇಳಲಿಕ್ಕೆ ಸರಿ ಹೋಗೋದಿಲ್ಲ.
ಹೌದು.
ಯಾಕೆ ನಾನು ಅನುಭವಿಸಿದ್ದದು ನನ್ನನ್ನು ಬಹುಶಃ ನನ್ನ ಪ್ರಜ್ಞೆ ಬಂದ ಸಂದರ್ಭದಿಂದನೂ ಸಹ ನನ್ನ ತಿದ್ದಿ ತೀಡಿ ನೀನು ಹೀಗೆ, ನೀನು ಹೀಗಾಗಬೇಕು, ಹೀಗಾಗ್ತೀಯ ಅನ್ನುವ ನಿರ್ದಿಷ್ಟತೆಯನ್ನು, ಕೇವಲ ನಿರ್ದೇಶ ಅಲ್ಲ, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ನಿರ್ದೇಶನ ಕೊಡೋದು ಸಹಜ, ನಿರ್ದಿಷ್ಟತೆಯನ್ನು ಕೊಟ್ಟಿದ್ದು ನಮ್ಮ ತಂದೆನೇ, ಅದರಲ್ಲಿ ಯಾವ ಸಂದೇಹ ಇಲ್ಲ. ಅದು ಪ್ರತಿಯೊಂದು ಮಜಲಲ್ಲೂ ಸಹ, ಪ್ರತಿಯೊಂದು ಮಜಲಲ್ಲಿ, ನನ್ನ ಜೀವನದ ಪ್ರತಿಯೊಂದು ಮಜಲಲ್ಲೂ ಸಹ ಅವರೇ ನನಗೆ ಕೊಟ್ಟಿದ್ದು. ಬಾಲ್ಯಾವಸ್ಥೆ ನನಗೆ ಗೊತ್ತಿದ್ದ ಪ್ರಕಾರದಲ್ಲಿ ಹುಟ್ಟಿದ ಒಂದೇ ವರ್ಷದಲ್ಲಿ ನಾನು ಸತ್ತೆ ಅಂತ ತೀರ್ಮಾನ ಮಾಡಿದಂಥ ಸಂದರ್ಭ ಇತ್ತು. ಹುಟ್ಟಿದ ಒಂದೇ ವರ್ಷಕ್ಕೆ ನಮ್ಮ ತಂದೆಯವರು ಯಾವತ್ತೂ ಹೇಳ್ತಿದ್ರು. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇವತ್ತು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಒಬ್ಬ ಡಾಕ್ಟ್ರು ಸಹ ಇದ್ದಾರೆ, ಇವತ್ತು ಇದ್ದಾರೆ. ನಮ್ಮನ್ನು ಅಂದರೆ ಶಿಶು ಇದು ತೀರು ಹೋಗಿದೆ ಅಂತ ಹೇಳಿ ಬಿಟ್ಟು ಕೊಟ್ಟಂಥದ್ದು. ನಮ್ಮ ತಂದೆಯವರು ಇರಲಿಲ್ಲ, ಅವರು ಆಗ ಅಂದರೆ ನದಿಯಲ್ಲಿ ಪ್ರಯಾಣ, ಡಿಂಗಿ ಬೋಟಿನಲ್ಲಿ ಪ್ರಯಾಣ ಆ ಸಂದರ್ಭದಲ್ಲಿ ಹೊನ್ನಾವರ ಒಂದು ಸಂತೆಗೆ ಪೇಟೆಗೆ ಹೋದ ಸಂದರ್ಭ ಬಿಟ್ಟುಕೊಟ್ಟಾಗಿದೆ.
ಹೌದು ಹೌದು ಹೌದು
ತಂದೆಯವರು ಬರ್ಲಿಕ್ಕೆ 3-4 ತಾಸು ಆಗಿದೆ. ಅಲ್ಲಿ ತನಕ ಜೀವವೇ ಇಲ್ಲದೆ ಇರತಕ್ಕಂಥ ಶಿಶುವಿಗೆ ಜೀವ ಇಲ್ಲದೆ ಹೇಗೆ ಇರಲಿಕ್ಕೆ ಸಾಧ್ಯ? ನಾವು ಇಲ್ಲಿ ನದಿಯ ಆ ಭಾಗದ ಮುಖ್ಯ ಪ್ರಾಣ ದೇವರು, ಸಿ ಮುಖ್ಯ ಪ್ರಾಣ, ನಾವು ಅಲ್ಲಿ ಜನಿಸಿದ್ದು. ನಾನು ದೇವರ ಮುಂದೆ ಇಟ್ಟು ಏನು ಬದುಕಿಸ್ತೀಯೋ ಬಿಡ್ತೀಯೋ ನೀನು ಬಿಟ್ಟದ್ದು ಅಂಥೇಳಿ ಅಲ್ಲಿ ಆ ಹೊಸ್ತಲಲ್ಲಿ ದೇವ್ರ ಮುಂದೆ ಇಟ್ಟು ತೀರ್ಥ ಹೊಡೆದ ತಕ್ಷಣ ಎಚ್ಚರ ಆಗಿದೆ. ಮತ್ತೆ ಆವಾಗ ಬಹುಶಃ ತಂದೆಯವ್ರು ಬಹುಶಃ ನಿರ್ಧಾರ ಮಾಡಿರ್ಬೋದು, ಇವನು ದೇವರಿಗೆ ಅಂಥೇಳಿ
ಹೌದು.
ಇರ್ಬೋದು. ನಮ್ಗೆ ಯಾವತ್ತೂ ಅದನ್ನು ಹೇಳ್ತಿದ್ರು ಅವರು, ಸತ್ತು ಹುಟ್ಟಿದವನು ಅಂಥೇಳಿ.
ಈ ಹುಟ್ಟು ಸತ್ತವ್ರು ತುಂಬ ಜನ ಸಿಗ್ತಾರೆ ಮತ್ತೆ.
ಹುಟ್ಟು ಸತ್ತವರು ಬಹಳ ಜನ ಇದ್ದಾರೆ, ಆದರೆ ಸತ್ತು ಹುಟ್ಟಿದ್ದಾನೆ ಅಂತ ಮತ್ತೆ ಅಂದರೆ ಹುಟ್ಟಿದ ಮೇಲೆ ಮತ್ತೆ ಸತ್ತು ಹುಟ್ಟಿದ್ದು ಅದು ಅಂದರೆ ನಮಗೆ ಆ ಬಾಲ್ಯಾವಸ್ಥೆ ಗೊತ್ತಿಲ್ಲ, ಒಂದೇ ವರ್ಷದಲ್ಲಿ ಆದಂಥ ಪ್ರಕರಣ. ಅಲ್ಲಿಂದ ನಾವು ವಿಚಾರ ಮಾಡಿದ್ರೆ ಬಹುಶಃ ಆ ಆಂಜನೇಯನ ಅನುಗ್ರಹ ಅಲ್ಲಿಂದನೇ ಆಗಿರಬೇಕು ಅಂತ ಅಂದ್ಕೊಳ್ತೇನೆ. ಆಂಜನೇಯನ ಅನುಗ್ರಹ ನಮಗೆ ವಂಶ ಪಾರಂಪರ್ಯವಾಗಿ ನಾವು ಆಂಜನೇಯನ ಆರಾಧಕರು, ಸೇವಕರು, ಪೂಜೆ ಮಾಡುವಂಥವ್ರು. ಇದು ಇವತ್ತು ನಿನ್ನೆಯ ನಮ್ಮ ತಂದೆಯವರ ಕಾಲಕ್ಕೆ, ಅಜ್ಜನ ಕಾಲಕ್ಕೆ ಅಷ್ಟೇ ಅಲ್ಲ, ಅದರ ಮುಂಚಿತ ಕಾಲದಿಂದನೂ ಸಹ ನಮಗೆ ಈಗ ನೇರವಾಗಿ ಹೆಸರು ಹೇಳಲಿಕ್ಕೆ ಸಾಧ್ಯ ಇರತಕ್ಕಂಥ ಸಾಧಾರಣ 9 ತಲೆಮಾರುಗಳಿದ್ದಾವೆ. ಅಷ್ಟು ತಲೆಮಾರುಗಳು ಆಂಜನೇಯನ ಸೇವೆಯನ್ನೇ ಮಾಡ್ಕೊಂಡು ಬಂದಿದ್ದು.
ಬೇರೆ ನಮಗೆ ಗೊತ್ತಿಲ್ಲ ಅಂದ್ರೇನಲ್ಲ, ಗೊತ್ತಿದೆ, ಆದರೆ ನಾವು ಸೇವೆ ಮಾಡೋದು ಆಂಜನೇಯ. ನಮಗೆ ಆರಾಧ್ಯ ದೇವರು ಪರಮದೈವರೂ ಹೌದು, ದೇವರು ಹೌದು, ಮುಖ್ಯ ಪ್ರಾಣನೇ.
ಪ್ರಾಣದೇವರು
ಆ ಆರಾಧನೆ ಮಾಡಿಕೊಂಡೇ ಬಂದಂಥದ್ದು. ತದನಂತರದಲ್ಲಿ ಭಗವಂತನ ಇಚ್ಛೆ ಏನು ಗೊತ್ತಿಲ್ಲ, ನಾವೊಂದು ಅಲ್ಲಿಯ ಒಂದು ಸ್ಥಾನ ಬಿಡುವ ಸಂದರ್ಭ, ಅದೇನೋ ಆ ಸಂದರ್ಭದ ಆ ಘಟನೆಗಳ ಬಗ್ಗೆ ನನಗೆ ಜಾಸ್ತಿ ಮೆಲುಕು ಹಾಕುವ ಇಷ್ಟ ಇಲ್ಲ ಅಲ್ಲಿಗೆ. ಭಗವಂತ ಅಲ್ಲಿಂದ ನಮ್ಮನ್ನು ಒಂದು ಸ್ಥಾನಕ್ಕೆ ಸ್ಥಾನಾಂತರಿಸಿ ಪಕ್ಕದಲ್ಲೇ ಒಂದು ಶಿರ್ಕೂರು ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ನಮ್ಮ ತಂದೆಯವರು ಒಂದು ಜಾಗವನ್ನು, ಒಂದು ಜಮೀನನ್ನು ಮಾಡಿದ್ದರು. ಆ ಜಮೀನಲ್ಲಿ ವಾಸ್ತವ್ಯ ಮಾಡಿದ್ವಿ. ವಾಸ್ತವ್ಯ ಮಾಡಿದ ಸಂದರ್ಭದಲ್ಲಿ ಆ ದಿನಗಳು ಹೇಗಿತ್ತು ಅಂತಂದರೆ, ನಮ್ಮ ತಂದೆ ತಾಯಿಯವರು ಪ್ರತ್ಯಕ್ಷರು ಹೇಳ್ತಾ ಇರುವಂಥದ್ದು ಅದು. ಆ ಸಂದರ್ಭದಲ್ಲಿ ನಮಗೆ ಸಹಕರಿಸಿದಂಥವರು ಇವತ್ತು ಇದ್ದಾರೆ ಕೆಲವು ಜನಗಳು. ಒಂದು ಹೊತ್ತಿನ ಊಟಕ್ಕೆ ನಾವು ಚಿಂತಿಸುವ ಸ್ಥಿತಿ, ಉಟ್ಟ ಬಟ್ಟೆಯಲ್ಲೇ ಮತ್ತು ಎರಡನೇ ಬಟ್ಟೆ ಇಲ್ಲದೇ ಇರುವಂಥ ಪರಿಸ್ಥಿತಿ. ಅದರಲ್ಲೂ ಸಹ ಆಗಿನ ಕಾಲದಲ್ಲಿ ಪಾತ್ರೆಗಳೇ ಇಲ್ಲದೇ ಇರುವಂಥ ಸ್ಥಿತಿ ನಮಗೆ. ಈ ಇವತ್ತು ನಿಮಗೆ ಎಣ್ಣೆ ಡಬ್ಬಿಗಳಿಗೆ ಗೊತ್ತಲ್ಲ, ಟಿನ್ ಅಂತ ಏನು ಹೇಳ್ತೇವಲ್ಲ, ಅದನ್ನ ತೊಳೆದು ಕ್ಲೀನ್ ಮಾಡಿ ಅದೇ ಆ ಡಬ್ಬಿಯಲ್ಲಿ ಬಾಳೆಕಾಯಿಯನ್ನು ನೀರನ್ನು ಹಾಕಿ ಬೇಯಿಸಿ ಉಪ್ಪು ಇಲ್ಲದೆ ಹಾಗೆ ತಿಂದುಕೊಂಡು ದಿನ ಕಳೆದಂಥ ಸ್ಥಿತಿ. ಅಂಥ ದಿನಗಳನ್ನು ನೋಡಿಬಿಟ್ಟಿದ್ದೇವೆ ನಾವು. ಬಹುಶಃ ಬಾಲ್ಯಾವಸ್ಥೆಯಲ್ಲಿ ನಮಗದರ ಅನುಭೂತಿ ನಮ್ಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ಹಿರಿಯರು ಅದನ್ನು ಅನುಭವಿಸಿ ಆ ನಂತರದಲ್ಲಿ ಅಲ್ಲಿಂದ ಬಿಟ್ಟು ಈ ಒಂದು ಸ್ಥಳ, ಇದು ಇವತ್ತು bangaramakki, ಆವತ್ತು ಬಂಗಲೆ ಮಕ್ಕಿ ಅಂತ.
ಓ, ಇಲ್ಲಿ ಬಂಗ್ಲೆ ಇತ್ತೇನು?
ಇಲ್ಲಿ ಮೇಲ್ಭಾಗದಲ್ಲಿ ಗುಡ್ಡದಲ್ಲಿ ಇವತ್ತು ಬ್ರಿಟಿಷ್ ಬಂಗ್ಲೆ ಇದೆ.
ಹಾಂ,
ಇದನ್ನು ಬಂಗ್ಲೆ ಮಕ್ಕಿ ಅಂತಲೇ ಕರಿತಿದ್ರು. ಈ ಜಾಗದಲ್ಲಿ ಯಾರೂ ಬರ್ತಿರಲಿಲ್ಲ, ಓಡಾಡಲಿಕ್ಕೂ ಸಹ ಯೋಚನೆ ಮಾಡುವ ಸಂದರ್ಭ, ರಾತ್ರಿಗಲ್ಲ ಹಗಲಿಗೆ
ಯಾಕೆ?
ಅಷ್ಟು ಭೀತಿಯಾಗುವಂಥ ಸ್ಥಿತಿ. ಈ ರೋಡ್ನಲ್ಲಿ ಓಡಾಡಲಿಕ್ಕೆ ಹೆದರಿಕೆ ಆಗ್ತಿತ್ತು.
ಹ್ಞೂ
ಇಲ್ಲಿ ಯಾರಾದರೂ ಬೆಂಗಳೂರು ಬಸ್ಸಿಂದ ಬಸ್ಸಿಗೆ ಹತ್ತಬೇಕು ಅಂತಾದರೆ ಒಬ್ಬ ಹತ್ತಿ ಹೋಗುವುದಾದರೆ ಅವ್ರು 4 ಜನ ಬರಬೇಕು.
ಹ್ಞೂ
ಯಾಕಂದ್ರೆ ಒಬ್ಬನ ಕಳಿಸಿದ್ರೆ ಮತ್ತೆ ಒಬ್ಬನೇ ಹೋಗ್ಲಿಕ್ಕೆ ಅಂದ್ರೆ ಯಾವ ಹೆದರಿಕೆ, ಮತ್ತೆ ಇಬ್ಬರು ಸಂತಿಗೆ ಅವನಿಗೆ ಧೈರ್ಯಕ್ಕೆ ಬೇಕು ಅಂತ. ಅಂದ್ರೆ ಅಷ್ಟು ಹಗಲಿನಲ್ಲಿ ಹೆದರಿಕೆ ಆಗುವಂಥ ಸ್ಥಾನ ಇದು.
ಹ್ಞೂ
ಎಲ್ಲ ನೋಡಿದ್ರೂ ಸಹ ಈ ನಾಗರ ಹತ್ಯೆ ನಡೆದಂಥ ಸ್ಥಳ ಇದು. ಅಷ್ಟಿಷ್ಟು ಅಂತಲ್ಲ, ಒಂದು ಹೊಡೆದ್ರೆ 7 ಹಾವು ಬರ್ತಂತ ಹೇಳ್ತೇವಲ್ಲ, ಅದು ಪ್ರತ್ಯಕ್ಷ ಆದಂಥ ಜಾಗ ಇದು.
ಹಾಂ.
ನಾವು ಬಂದ ನಂತರ ಅಂಥದ್ದೇನು ಘಟನೆಗಳು ಆಗಲಿಲ್ಲ. ಅಂಥ ಒಂದು ಸ್ಥಿತಿ ಈ ಭೂಮಿಯಲ್ಲಿತ್ತು. ಈ ಸ್ಥಳದಲ್ಲಿ ಸಮರ್ಥ ಶ್ರೀಧರರು ಅನುಷ್ಠಾನ ಮಾಡಿದಂಥ ಸ್ಥಳ ಇದು. ಅದು ನಮಗೆ ಅರಿವು ಗೊತ್ತಿರಲಿಲ್ಲ.
ನಮ್ಮ ಶ್ರೀಧರ ಸ್ವಾಮಿಗಳು.
ಹೌದು, ಅವರು ಸ್ವತಃ ಇಲ್ಲಿ ಕುಂತು 3 ರಾತ್ರಿಯನ್ನು ಕಳೆದ್ರಂತೆ, ಅನುಷ್ಠಾನ ಮಾಡಿದ್ದಾರೆ ಇಲ್ಲಿ.
ಹ್ಞೂ. ಓ.
ಆ ಸಂದರ್ಭದಲ್ಲಿ ಅವಧೂತ ರಾಮಾನಂದರು ದಿವಿಗಿ ಅವರ ಶಿಷ್ಯರಾಗಿದ್ದರು, ಅವರು ಜೊತೆಯಲ್ಲಿದ್ದರು. ಆವಾಗ ಅವರು ಹೇಳಿದಂತೆ ಇದೊಂದು ಮುಂದೆ ಪುಣ್ಯ ಕ್ಷೇತ್ರ ಆಗ್ತದೆ ಅಂಥೇಳಿ. ಅವ್ರ ಬಾಯಲ್ಲಿ ಬಂದಂಥ ಒಂದು ಶಬ್ದವೂ ಸಹ ಅದು ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ.
ಸುಳ್ಳಾಗಲಿಲ್ಲ. ಇಲ್ಲ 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 ಇಲ್ಲ.
ಯಾಕಂದರೆ ನೀವು ಮಾತಿನಲ್ಲಿ ಪ್ರಶ್ನೆ ಕೇಳುವಾಗ ಹೇಳಿದೆ ಸನ್ಯಾಸಿಗಳು ಅಂತ. ಸನ್ಯಾಸಿಗಳು ಅನ್ನೋದಕ್ಕೊಂದು ಆದರ್ಶ ಅಥವಾ ಒಂದು ಅರ್ಥವನ್ನು ಕೊಟ್ಟಂಥವ್ರಿದ್ದರೆ ಶ್ರೀಧರ.
ಹೌದು ಹೌದು,
ಅದನ್ನು ಬಿಟ್ಟು ನಾವೇನು ಇವತ್ತು ಯಾರನ್ನೂ ಉದಾಹರಣೆ ತಗೊಳಿಸ್ತಿಲ್ಲ, ನಾವಿಲ್ಲ ಇವತ್ತಿನ ಸ್ಥಿತಿಯಲ್ಲಿ.
ಸತ್ಯ ಸತ್ಯ.
ಆದರೆ ಈ ಜಾಗಕ್ಕೆ ಅವರ ಒಂದು ಅನುಗ್ರಹ, ಆಶೀರ್ವಾದ ಇದೆ. ಅಂಥ ಈ ಒಂದು ಸ್ಥಳ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನಮ್ಮ ತಂದೆಯವರು ಹಿಂದೆ ಈ ದರ್ಶನ ಪರಂಪರೆಗಳನ್ನು ನಡೆಸ್ಕೊಂಡು ಬಂದರು. ನಮ್ಮ ಮುತ್ತಜ್ಜ ಮುತ್ತಜ್ಜ ಹೀಗೆ ನಡೆಸ್ಕೊಂಡು ಬಂದಂಥದ್ದನ್ನು ನಮ್ಮ ತಂದೆಯವರು ನಡೆಸ್ಕೊಂಡು ಬಂದಿದ್ದರು. ಆ ಒಂದು ಪರಂಪರೆಗೆ ನಮ್ಮ ಅವಧೂತ ರಾಮಾನಂದರು ಅದನ್ನು ಭಾಳ ಇಷ್ಟಪಡುವಂಥವ್ರು. ಅವರು ಅದನ್ನ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಅವರು ಸಂತೋಷಕ್ಕಾಗಿ ಅವರ ಪ್ರಶ್ನೆಗಳಲ್ಲಿ ಬರುವಂಥವ್ರು. ಆ ನದಿ ಆ ಭಾಗದಲ್ಲಿ ಸಂದರ್ಭದಲ್ಲೂ ಸಹ ಅವರು ಬಂದು ನಡ್ಕೊಳ್ತಿದ್ದರು. ಆ ನಂತರ ನಾವಲ್ಲಿ ಬಿಟ್ಟ ನಂತರ ನಮ್ಮ ತಂದೆಯವರು ಅಲ್ಲಿ ಹೋಗಿ ಬಂದು ಮಾಡ್ತಾ ಇರೋದ್ರಿಂದ ಒಂದು ಸ್ನೇಹ ಇರೋದ್ರಿಂದ ಅವರಿಂದನೇ ಸೂಚನೆಗೆ ಸಿಕ್ಕಿದಂಥ ಜಾಗ ಇದು. ಈ ಜಾಗವನ್ನು ಆ ಸಂದರ್ಭದಲ್ಲಿ ಇದನ್ನು ತಗೊಳ್ಳುವಂಥ ಒಂದು ಸನ್ನಿವೇಶ ಆಯಿತು. ಅದು ದೇವರ ಅನುಗ್ರಹ, ಗುರು ಅನುಗ್ರಹ ಇರ್ಬೋದು. ತಗೊಂಡು ಆ ಸಂದರ್ಭದಲ್ಲಿ 2 ಎಕರೆ 19 ಗುಂಟೆ ಜಾಗ ಆರಂಭದಲ್ಲಿ ತಗೊಂಡ್ವಿ.
ಹ್ಞೂ
ತಗೊಂಡ ಸಂದರ್ಭದಲ್ಲಿ ದೇವಸ್ಥಾನ ಮಾಡುವ, ಕಟ್ಟುವ ಆ ಯಾವ ಯೋಚನೆಗಳು ಇರಲಿಲ್ಲ. ಯಾಕೆಂದರೆ ಊಟಕ್ಕಿಲ್ಲದೆ ಆದವರು ದೇವಸ್ಥಾನ ಕಟ್ಟೋದು ಕಡೆಗಿನ ಮಾತು, ಊಟಕ್ಕಿಲ್ಲದೆ ಆದಾಗ ದೇವಸ್ಥಾನ ಕಟ್ಟೋದು ಆ ನಂತರದ ಮಾತು.
ಹ್ಞೂ ಹ್ಞೂ.
ಅಂಥ ಸಂದರ್ಭದಲ್ಲಿ ಇಲ್ಲಿ ಬಂದ್ವಿ, ವಸತಿ ಮಾಡುವಂಥ ಸಂದರ್ಭ ಆಯಿತು. ಇಲ್ಲಿ ಮಾಡುವಾಗ ಆರಂಭದಲ್ಲಿ ಈಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ವಾಂಟೆ ಗಿಡ ಅಂತ ಹೇಳ್ತಾರಲ್ಲ, ಅದರಿಂದ ನೇಯ್ದು ಮಣ್ಣಿನಲ್ಲಿ ಕಟ್ಟಿದಂಥ ಮನೆ.
ಹೌದೌದು, ಅದನ್ನು ಹೀಗೆ ಇದು ಮಾಡಿ. ಹ್ಞೂ. ಹೌದು.
ಆ ಮನೆಯಲ್ಲಿ ವಾಸ್ತವ್ಯ ಸುಮಾರು ವರ್ಷಗಳಿಂದ. ಇವತ್ತು ನಾವೇನು ಆರಾಧನೆ ಮಾಡ್ತಾ ಇದ್ದೇವೆ ಆಂಜನೇಯ ವಿಗ್ರಹ, ಆ ವಿಗ್ರಹ ನೀರಿನಲ್ಲಿ ಇತ್ತದು. ಅದನ್ನು ಕೆತ್ತನೆ ಮಾಡಿ ಎಲ್ಲೂ ಪ್ರತಿಷ್ಠೆ ಮಾಡಲಿಕ್ಕಾಗದೆ ನೀರಲ್ಲಿತ್ತು. ಎಲ್ಲಿ ಪ್ರಸಾದ ಕೇಳಿದ್ರೂ ಸಹ ಅದು ಪ್ರಸಾದ ಆಗ್ತಿರಲಿಲ್ಲ ಪ್ರತಿಷ್ಠೆ ಮಾಡಲಿಕ್ಕೆ, ಅದು ಯಾಕೋ ಗೊತ್ತಿರಲಿಲ್ಲ.
ಹಾಗೆ ಉಳ್ಕೊಂಡಿತ್ತು. ಯಾವತ್ತು ನಾವು ಇಲ್ಲಿ ಬಂದು ವಾಸ್ತವ್ಯ ಮಾಡಿದ್ವೋ ಅದಾದ ಒಂದು ವರ್ಷದ ಒಳಗಡೆಗೆ ದೇವಿಗಿ ರಾಮಾನಂದರು ಆ ವಿಗ್ರಹವನ್ನು ಒಂದು ದಿವಸ ಸಾಯಂಕಾಲ ಹೊಸದಾಗಿದೆ ತಗೊಂಡು ಬಂದಿದ್ದಾರೆ. ತಂದು ನೇರವಾಗಿ ಮನೆಯಲ್ಲಿ ಇಟ್ಟು ದೇವರ ಸ್ಥಾಪನೆ ಮಾಡಿಬಿಟ್ರು. ಯಾವ ಈ ದರ್ಶನ ಪರಂಪರೆಗಳನ್ನು ಬೇಡ, ಇನ್ನೇನು ಅವಶ್ಯಕತೆಗಳಿಲ್ಲ ಅಂತ ನಾವು ಬಿಟ್ಟಿದ್ವ, ಅದು ಮತ್ತೆ ಪುನರಾರಂಭ ಆಗುವ ಪ್ರಸಂಗ ಅಲ್ಲಿಂದ ಆಯಿತು.
ನೀವು ಕೆತ್ತಿಸಿದ ಶಿಲ್ಪ ಅಲ್ಲ,
ಅಲ್ಲ, ಅದು ಒಲಿದು ಬಂದಂಥದ್ದು, ಭಗವಂತ ನಿಶ್ಚಯ ಆಯಿತು.
ನಿಮಗೆ ಒಲಿದು ಬಂದದ್ದು,
ಆ ಮತ್ತೆ ಪುನಃ ಆಂಜನೇಯನ ಮೊದಲನೇ ದರ್ಶನ ಪರಂಪರೆ ನಮ್ಮ ತಂದೆಯವರು ನಡೆಸ್ಕೊಂಡು ಬಂದರು. ಜನ ಭಕ್ತರು ಎಲ್ಲಿದ್ದರೂ ಹುಡ್ಕೊಂಡು ಬರ್ತಾರೆ,
ಬರ್ತಾರೆ.
ನಾವು ಹುಡ್ಕೊಂಡು ಬೇಕಾದ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಯಾಕೆಂದರೆ ಅವ್ರಿಗೆ ಒಳಿದಾಗಿದೆ ಅಂತಾಗ ಅವರೇ ಕಂಡ್ಕೊಂಡು ಬರ್ತಾರೆ. ಆ ಒಂದು ಭಕ್ತರ ಸಮೂಹ ಅದರ ಜನರ ಸ್ನೇಹ ನಮಗೆ ತಂದೆಯವರು ಮತ್ತು ಪುನಃ ಪ್ರಾರಂಭ ಆಗಿ ಇಲ್ಲಿ 81ನೇ ಇಸ್ವಿಯಿಂದ ನಮ್ಮ ತಂದೆಯವರು ಆ ಪರಂಪರೆ ನಡೆಸ್ಕೊಂಡು ಬಂದರು. 30/3/86 ಭಾನುವಾರ, ಪಾಲ್ಗುಣ ಬಹುಳ ಪಂಚಮಿ, ಆ ದಿನ ದೇವಸ್ಥಾನ ಪುನಃ ಪ್ರತಿಷ್ಠಾಪನೆ ಆಯಿತು. ಎಲ್ಲಿ ಸಮರ್ಥ ಶ್ರೀಧರರು ಅನುಷ್ಠಾನ ಮಾಡಿದರೋ ಅದೇ ಸ್ಥಳದಲ್ಲಿ ದೇವರ ಪ್ರತಿಷ್ಠಾಪನೆ ಆಯಿತು. ಅಲ್ಲಿಂದ ಮುಂದೆ ನಿರಂತರವಾಗಿ ಈ ದರ್ಶನ ಪರಂಪರೆ ನಡ್ಕೊಂಡು ಬಂತು. ಭಕ್ತಾದಿಗಳು ಬಂದು ಹೋಗೋದಾಗಿರಲಿ, ಅದು ಸಾಧು ಸಂತರು ಗುರುಗಳು ಬರುವಂಥದ್ದಾಗಲಿ, ಅದೆಲ್ಲವೂ ನಿರಂತರವಾಗಿ ಅಂತಹ ಕಷ್ಟದ ಸಂದರ್ಭದಲ್ಲೂ ಸಹ ಆವಾಗ ಅನ್ನದಾನ ಅನ್ನೋದು ನಮ್ಮ ತಂದೆಯವರಿಗೆ ಬಹಳ ಪ್ರೀತಿ, ಬಿಡಲಿಲ್ಲ ಅವರು. ಅವ್ರಿಗೆ ಇದೆಯೋ ಇಲ್ಲೋ, ಒಳಗೆ ಊಟ ಮಾಡಲಿಕ್ಕೆ ಇವತ್ತು ಇದೆಯೋ ಇಲ್ಲೋ ಸಂಬಂಧ ಇಲ್ಲ, ಬಂದವರಿಗೆ ತಮ್ಮ ಕೂತ್ಕೋ ಊಟ ಮಾಡ್ಕೊಂಡು ಹೋಗು, ಯಾರನ್ನೂ ಬಿಡ್ತಿರಲಿಲ್ಲ. ಮತ್ತು ಒಂದು ಸಲ ಅವರು ಹೇಳಿದರೆ ಊಟ ಮಾಡ್ಕೊಂಡು ಹೋಗಲೇಬೇಕು ಅವನು, ಹಾಗೆ ಹೋಗುವ ಪ್ರಶ್ನೆ ಇಲ್ಲವೇ ಇಲ್ಲ.
ಹ್ಞೂ
ಅದು ಬಹುಶಃ ನಿಮಗೆ ಹಳೆಯ ಜನಗಳು ನಿಮಗೆ ಕಂಡ್ರೆ ಪರಿಚಯ ಇದ್ರೆ ಹೇಳ್ತಾರೆ, ಯಾಕಂದರೆ ಅವ್ರ ಸ್ನೇಹನೇ ಹಾಗೆ, ಬೈದೇ ಹೇಳೋದು, ಸುಮ್ಮನೆ ಹೇಳೋದು.
ಕರೆಕ್ಟ್. ಹ್ಞೂ
ಮತ್ತು ಅದು ಗಡಿ ದಾಟಿ ಯಾರು ಹೋಗ್ತಾನೂ ಇರಲಿಲ್ಲ, ಯಾಕಂದ್ರೆ ಗಡಿ ದಾಟಿ ಹೋದವ್ರು ಪೆಟ್ಟು ತಿಂತಿದ್ರು. ಅದನ್ನ ಊಟ ಮಾಡ್ಕೊಂಡು ಹೋಗಲೇಬೇಕು.
<laughs>
ಹಾಗೆ ಅವ್ರಿಗೆ ಅದು ಬಹಳ ಪ್ರೀತಿ. ಅದು ಅಂದರೆ ತಾನು ತಿನ್ನಬೇಕು ಅಂತಲ್ಲ, ಕೊಟ್ಟು ತಿನ್ನಬೇಕು ಅಂತ.
ಕರೆಕ್ಟ್.
ಆ ರೀತಿಯಲ್ಲಿ ತಂದೆಯವರು ನಡೆಸ್ಕೊಂಡು ಬಂದರು.
ಹ್ಞೂ
ಪುನಃ 29/3/97 ಆ ಸಂದರ್ಭ ಪುನಃ ಪ್ರತಿಷ್ಠೆ. ದಿವಿಗಿ ರಾಮಾನಂದರು, ಗೋರೆಯ ನಿರ್ಮಲಾನಂದರು ಇವರ ಈರುವರ ಸಾನ್ನಿಧ್ಯದಲ್ಲಿ ದೇವರ ಪುನಃ ಪ್ರತಿಷ್ಠೆ ಕಾರ್ಯಕ್ರಮ ನಡೀತು. ಆ ಸಂದರ್ಭ ಆ ದಿವಸದಿಂದ ನಮಗೆ ಅರಿವಿಲ್ಲದೆ, ನಮಗದರ ಕಲ್ಪನೆಯೂ ಇಲ್ಲ, ಗೊತ್ತೂ ಇಲ್ಲ.
ಹ್ಞೂ ಹ್ಞೂ
ಆವತ್ತು ಪ್ರಥಮ ದೇವರ ಆಹ್ವಾನ ನಮ್ಮ ಇದರಲ್ಲಿ ಆವತ್ತಾಗಿದ್ದು.
ಉದ್ದೇಶಪೂರ್ವಕವಾಗಿ ಅಲ್ಲ ಅದು,
ಗೊತ್ತೇ ನನಗೆ ಅದರ ಒಂದು ಕಿಂಚಿತ್ ಜ್ಞಾನವೂ ಇಲ್ಲದೆ ಆ ಸಂದರ್ಭದಲ್ಲಿ ಆಗಿದ್ದು. ಆವತ್ತಿಂದ
ತಂದೆಯವರಿದ್ದರು ಆಗ.
ತಂದೆಯವರಿದ್ದಾಗನೇ
ಹಾಂ
ಆವತ್ತಿನಿಂದ ನೀನು ನಡೆಸಬೇಕು ಅಂತಂದ್ರೆ ನಾನು ನಡೆಸಲಿಲ್ಲ ಆ ಸಂದರ್ಭದಲ್ಲಿ. ಯಾಕಂದರೆ ತಂದೆಯವರು ನಡೆಸ್ತಾ ಇದ್ದರು, ನಡೆಸಬೇಕು ಅಂಥೇಳಿ. ನನ್ನ ಶಿಕ್ಷಣವೂ ಆವಾಗ ಪೂರ್ಣ ಆಗಿರಲಿಲ್ಲ. ನಾನು 7ನೇ ತರಗತಿಯವರೆಗೆ ಇದು ನಾಗಂತೂರು ಶಾಲೆಯಲ್ಲಿ ಕಲ್ತಂಥವನು. 8, 9, 10ನೇ ತರಗತಿಯನ್ನು ಅಳ್ಳಂಕಿಯ ಹೈಸ್ಕೂಲ್ ಆವಾಗ ಪ್ರಾರಂಭ ಆಗಿತ್ತು, ಅಲ್ಲಿ ಕಲ್ತಿದ್ದೆ. 10ರ ನಂತರದಲ್ಲಿ ನನಗೆ ಕಾಲೇಜ್ ಹೋಗಲಿಕ್ಕೆ ಇಷ್ಟ ಇರಲಿಲ್ಲ. ಸಂಪೂರ್ಣ ವೇದ ಮಂತ್ರಗಳು ಇತ್ಯಾದಿಗಳ ಬಗ್ಗೆ ಆಸಕ್ತಿ ವಿಶೇಷ ಇತ್ತು ನನಗೆ. ನಾನು 92ನೇ ಇಸ್ವಿಯಿಂದನೇ ಬಹಳಷ್ಟು ಅಂದರೆ ಆಧ್ಯಾತ್ಮಿಕ, ದೇವರ ಚಿಂತನೆ ಇತ್ಯಾದಿ ಆ ವಿಚಾರಗಳಿಗೆ ನನಗೆ ಹೆಚ್ಚಿನ ಆಸಕ್ತಿ, ಒಲವು, ಮಂತ್ರಗಳನ್ನು ಕಲಿಯುವಂಥದ್ದು ಇತ್ಯಾದಿಗಳ ಬಗ್ಗೆ ಆಸಕ್ತಿ ಇತ್ತು.
ಹ್ಞೂ
ಆವಾಗ ಸುಬ್ರಹ್ಮಣ್ಯ ಪಾಠಶಾಲೆ, ಅದಕ್ಕಿಂತ ಮುಂಚಿತವಾಗಿ ಇಡಗುಂಜಿ ಪಾಠಶಾಲೆ ಆವಾಗಿತ್ತು. ಅಲ್ಲಿ ನಾನು ವಸತಿ ಮಾಡಿ ಅಲ್ಲೇ ಇದ್ದುಕೊಂಡು ಪಾಠ ಕಲಿತಂಥವನು. ಪ್ರಥಮ ಇಡಗುಂಜಿಯಲ್ಲಿ ಉಳ್ಕೊಂಡೆ, ಆ ನಂತರ ಸುಬ್ರಹ್ಮಣ್ಯ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಿದ್ದು ಜ್ಯೋತಿಷ್ಯ ಅಧ್ಯಯನ, ಆನಂತರ ಕೌಲಕ್ಕಿಯಲ್ಲಿ ಸೂರ್ಯ ರಾಮಚಂದ್ರ ಶಾಸ್ತ್ರಿಗಳು ಅಂತಿದ್ದರು, ಈಗಿಲ್ಲ ಅವರು. ಮೈಸೂರು ಆಸ್ಥಾನ ವಿದ್ವಾಂಸರು ಅಂತಕ್ಕಂಥ ಬಿರುದಿದೆ ಅವರಿಗೆ. ಬಹಳ ಅದ್ಭುತ ವಾಗ್ಮಿ ಮತ್ತು ಅಂತಹ ಒಂದು ಪಾಂಡಿತ್ಯ ಉಳ್ಳಂಥವರು ಇವತ್ತು ನಮಗೆ ರಾಜ್ಯದಲ್ಲಿ ಒಬ್ಬರು ಇಬ್ಬರು ಸಿಗಲಿಕ್ಕೆ ಕಷ್ಟ ಇದೆ, ಅಷ್ಟು ವಿದ್ವತ್ ಜ್ಞಾನವುಳ್ಳಂಥವ್ರು. ಸೊ ಅವರ ಒಂದು ಮನೆಯಲ್ಲೂ ಸಹ ಇದ್ದುಕೊಂಡು ಅವರಿಂದ ಸ್ವಲ್ಪ ಮಾರ್ಗದರ್ಶನ ಪಡ್ಕೊಂಡು ನಾನು ಪಾಠವನ್ನು ಮುಂದುವರಿಸಿಕೊಂಡೆ. ತದನಂತರದಲ್ಲಿ ಈ 97ರ ನಂತರದಲ್ಲಿ ತಂದೆಯವರು ವ್ಯಾವಹಾರಿಕ ಒಂದು ಹೊಣೆಗಾರಿಕೆಗಳನ್ನು ನಮಗೆ ವಹಿಸಿದರು.
ಹ್ಞೂ
ಅಂದರೆ ದರ್ಶನ ಪರಂಪರೆ ಬಗ್ಗೆ ಅವರೇ ಇರುವಾಗ ಅವರೇ ಮಾಡಬೇಕು, ಅದನ್ನು ನಾವು ಮತ್ತೆ ಮಾಡೋದು ಸರಿಯಿಲ್ಲ ಅಂಥೇಳಿ ವ್ಯಾವಹಾರಿಕ ಹೊಣೆಗಾರಿಕೆಯನ್ನು ಆ ಸಂದರ್ಭದಲ್ಲಿ ಹೊತ್ತುಕೊಂಡು ನಡೆಸ್ತಿದ್ದೆ. ಜೊತೆಗೆ ಕಲಿಕೆ ಜೊತೆಗೆ ಕ್ಷೇತ್ರ ನಡವಳಿಕೆ ಎರಡನ್ನೂ ಸಹ ನಮಗೆ ಸ್ವಲ್ಪ ಆ ಕಡೆ ಈ ಕಡೆ ಎರಡಕ್ಕೂ ಸಹ ಜವಾಬ್ದಾರಿ ಬಂತು ಆ ಸಂದರ್ಭದಲ್ಲಿ. ಕ್ರಮೇಣ 2000ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರಿಗೆ ಒಂದು ಕಾಲಿಗೆ ಪೆಟ್ಟಾಗಿತ್ತು.
ಹ್ಞೂ
ಅವ್ರು ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಕೃಷಿ ಕೆಲಸ ಮಾಡುವಂಥವ್ರು. 5 ನಿಮಿಷ ಕೂತ್ಕೊಳ್ತಾರೆ ಅಂತಾದರೆ ಕತ್ತಿ ತಗೊಂಡು ಹೊಲಕ್ಕೆ ಕೆಳಗಡೆ ಹೋಗ್ತಾರೆ, ಗದ್ದೆ ಹೋಗ್ತಾರೆ, ಹಸಿ ಕೈಕೊಂಡ್ಬರ್ತಾರೆ. ಆಕಳದ್ದು ಸೇವೆ ಮಾಡುವಂಥದ್ದು. ಆಕಳಿಗೆ ಅವರೇ ಸೋಪ್ ಹಾಕಿ ಸ್ನಾನ ಮಾಡ್ತಾರಲ್ಲ ಗೊತ್ತಿಲ್ಲ, ಆದರೆ ಆಕಳಿಗೆ ದಿವಸ ಸೋಪ್ ಹಾಕಿ ಬಿಸಿನೀರು ಸ್ನಾನ ಮಾಡಿಸುವಂಥವ್ರು.
ಹ್ಞೂ
ಅಂತಹ ನಾವು ಯಾರು ಮಾಡಲಿಲ್ಲ, ಸುಮ್ಮನೆ ನಾನು ಸುಳ್ಳು ಹೇಳೋ ಪ್ರಶ್ನೆ ಇಲ್ಲ. ಅಂಥ ಗೋಸೇವೆ ನಾವು ನೋಡಲೂ ಇಲ್ಲ, ಅಷ್ಟು ಗೋಸೇವೆ ಮಾಡೋರು.
ಹುಲ್ಲು ಅವರೇ ಸ್ವತಃ ಕೊಯ್ಕೊಂಡ್ಬರ್ತಾರೆ. ಹಾಗೆ ಒಂದ್ಸಲ ಹೋದಾಗ ಕಾಲಿಗೆ ಒಂದು ಈ ಬಸಿಗೆ ಅಂತ ಹೇಳ್ತೇವಲ್ಲ, ಅದು ಚುಚ್ಚು ಬಿಡ್ತು ಅವರಿಗೆ.
ಹ್ಞೂ ಹ್ಞೂ.
ಅವರಿಗೆ ಡಯಾಬಿಟಿಸ್ ಇರೋದ್ರಿಂದ ಗ್ಯಾಂಗ್ರೀನ್ ಆಗ್ಬಿಡ್ತು. ಸ್ವಲ್ಪ ನಿರ್ಲಕ್ಷ್ಯ ಮಾಡಿಕೊಟ್ರು ಅದ್ರ ಬಗ್ಗೆ, ಗ್ಯಾಂಗ್ರೀನ್ ಆಯಿತು. ಅನಿವಾರ್ಯವಾಗಿ 2000ನೇ ಇಸ್ವಿಯಲ್ಲಿ ಅವರ ಕಾಲನ್ನು, ಎಡಗಾಲನ್ನು ಕಟ್ಟು ಮಾಡುವ ಪ್ರಸಂಗ ಬಂತು. ಈ ತೊಡೆ ಈ ಭಾಗದಿಂದ ಕೆಳಭಾಗದಲ್ಲ ಕಟ್ಟು ಮಾಡಿದರು.
ನಮಸ್ಕಾರ, ನಾನು ಅರುಣ್ ಕುಮಾರ್ ನಾಯ್ಕ್, ಮುಂಬೈಯಿಂದ. ನಾನು ಎಲ್ಲೇ ಇದ್ದರೂ ಸಹ ತಿಂಗಳಿಗೆ ಒಮ್ಮೆ ಬಂದ್ಕೊಂಡು ಇಲ್ಲಿ ಬಂದ್ಕೊಂಡು ದರ್ಶನ ತಗೊಂಡು ಹೋಗ್ತಾ ಇರ್ತೇನೆ. ನಾನು ಸುಮಾರು 39 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ನನ್ನ ಎಲ್ಲ ಇಚ್ಛೆ ಈಡೇರಿಕೊಳ್ಳೆ ಎಲ್ಲ ಇದಾಗಿದೆ. ಎಲ್ಲ ಅನಾಹುತಗಳಿಂದ ಪಾರ ಮಾಡಿ ಇನ್ನೂ ತನಕ ಈ ದರ್ಶನಕ್ಕೆ ಬರುವ ಹಾಗೆ ಇದು ಮಾಡಿದ್ದಾರೆ. ನಾನು ಎಲ್ಲೇ ಇರಲಿ, ಮುಂಬೈ, ಅಹಮದಾಬಾದ್, ಸಿಕಂದರ್, ನಾನು ತಿಂಗಳಿಗೆ ಒಮ್ಮೆಗೆ ಇಲ್ಲಿ ಬಂದ್ಕೊಂಡಿದ್ದೆ. ಇಲ್ಲಿ ಮುಂಚೆ ಸಣ್ಣ ದೇವಸ್ಥಾನಕ್ಕೂ ಇಲ್ಲಿ ಯಜ್ಞ ಯಾಗಾದಿಗಳು ಎಲ್ಲ ಹಾಕ್ಕೊಂಡು ಇಷ್ಟು ಉರ್ಜಾಯ್ತಾ ಹೊಸಕ್ಕೆ ಬಂದ್ಕೊಂಡು ಎಲ್ಲ ಭಕ್ತರಿಗೆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರ್ಣ ಮಾಡಿದ್ದಾರೆ. ಹೀಗೆ ಶ್ರೀ ದೇವರ ಅನುಗ್ರಹ ಎಲ್ಲರಿಗೆ ಸಿಗಲಿ ಅಂದ್ಕೊಂಡು ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಸುಕನ್ಯಾ ಜೋಶ್ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಸೌತ್ ಕೆನರಾದ ದಕ್ಷಿಣ ಕನ್ನಡದ ಪುತ್ತೂರು. ಸೊ ನಾನೊಬ್ಬಳೇ ಬೇಕಾದಷ್ಟು ಇದ್ದುಕೊಂಡು ಎಲ್ಲವನ್ನೂ ಕಳ್ಕೊಂಡು 2004ನೇ ಇಸ್ವಿಯಲ್ಲಿ ಇಲ್ಲಿಗೆ ಬಂದೆ, ಮಾರ್ಚ್ 24. ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗಲಿಲ್ಲ. ಅವಾಗ ಯಾರೊಬ್ಬರು ಆದೇಶ ಕೊಟ್ಟರು, ನೀವು bangaramakki ಹೋಗಿ ಅಲ್ಲಿ ನಿಮಗೆ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿಸ್ತಾರೆ ಅಂತ. ಸೊ ನೈಟ್ ನಾನು 12 ಗಂಟೆ ಬಂದಾಗ ಯಾರೂ ಇಲ್ಲ. ಬಟ್ ಯಾರೋ ಒಬ್ಬರು ಹನುಮಂತ ಅಂತ ಹೇಳೋನೊಬ್ಬ ಟೆಂಪೋ ಡ್ರೈವರು ನನ್ನ ಅಲ್ಲಿ ಸರ್ಕಲ್ ಅವರೇ ಬಿಟ್ಟೋದ, ಮತ್ತು ಇಲ್ಲವೇ ಇಲ್ಲ ಅವನು. ಇದು ಒಂಥರ ಆಶ್ಚರ್ಯ. ಒಂದು ತರಕಾರಿ ಗಾಡಿಯಿಂದ ಬಿಟ್ಬಿಟ್ಟು ಅವನು ಮತ್ತೆ ಹೋದ ಕುಮಟಕ್ಕೆ. ಸರಿ, ಮತ್ತೆ ಬಂದೆ. ಬೆಳಿಗ್ಗೆ ಗುರೂಜಿಯವರು ಭೇಟಿಯಾದರು. ಮತ್ತು ನನಗೆ ಇಲ್ಲಿ ಇರಲಿಕ್ಕೆ ಅವಕಾಶ ಕೊಟ್ಟು ಮೇಲ್ಗಡೆ ರೂಮೆಲ್ಲ ವಸತಿ ಎಲ್ಲ ಮಾಡಿ. ಆವಾಗ ಭೋಜನ ಶಾಲೆಯಲ್ಲಿ ಇರಲಿಲ್ಲ. ಸೊ ಇಲ್ಲೇ ಊಟ ಎಲ್ಲ ಇತ್ತು, ರಾಮಾಯಣ ಹಾಲಲ್ಲೇ ಊಟ. ಸೊ ಹಾಗೆ ಎಲ್ಲ ನಡ್ಕೊಂಡೋಯ್ತು. ಕಡೆ ಮನೆ ಮಠ ಎಲ್ಲ ಕಳ್ಕೊಂಡು ಬಂದವಳು ನಾನು. 15 ವರ್ಷದ ಮೇಲೆ ಏನು ಕಳ್ಕೊಂಡಿದ್ದು ನನ್ನ ಜೀವನದಲ್ಲಿ, ಆ ಮುತ್ತು ಮತ್ತು ನನ್ನ ಸೇರಿದೆ, ನನ್ನ ಮಡ್ಲು ಸೇರಿದೆ. ಹಾಗೆ ಇದರ ಬಗ್ಗೆ ನಾನು ಎಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ನೋವು ಕಳ್ಕೊಂಡು. ಇದೊಂಥರ ಏನು ಹೇಳ್ಬೋದು ಅಂದರೆ, ಈ ಥರ ಜಾಗ ಮತ್ತೆ ಎಲ್ಲಿಲ್ಲ. ನ ಭೂತೋ ನ ಭವಿಷ್ಯತಿ ಅಂತಾರೆ. ಇಂಥ ಜಾಗ ಹಿಂದೂ ಇರಲಿಲ್ಲ, ಮುಂದೆ ಇರೋದೂ ಇಲ್ಲ, ಆ ಥರ ಇದು. ಇಲ್ಲಿ ಒಂಥರ ಆರಾಧ್ಯ ದೇವರು ಒಡೆಯ ವೀರಾಂಜನೇಯ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಅವರವರ ಪಾಪಕರ್ಮಗಳಿಗೆ ಕೆಲವೊಂದು ಸರಿ ಪೆಟ್ಟು ಕೊಡ್ತಾನೆ, ಮತ್ತು ಹಾಗೆ ತಿದ್ದಿ ಸರಿಯಾದ ದಾರಿ ನಡೆಸ್ತಾನೆ ಅವನು. ಹಾಗೆ ಇಲ್ಲಿ ಮಾರುತಿ ಗುರುಜಿಗಳು, ಅವರ ಮನೆಯವರು ಅರ್ಪಿತಕ್ಕ, ಮತ್ತು ನಮ್ಮ ಆಡಳಿತಾಧಿಕಾರಿ ಮಂಜುನಾಥ್ ಅವರು ತುಂಬ ಸಹಕಾರ ನೀಡ್ತಾ ಇದ್ದಾರೆ ಬಂದವರಿಗೆ. ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಆದರೆ ಇಲ್ಲಿ ಕೆಲವರು ಏನು ಮಾಡ್ತಾರೆ, ಇಲ್ಲಿ ಬೆಳೀತಾರೆ ಮತ್ತು ಇಲ್ಲಿ ಬಂದ ದಾರಿ ಮರೀತಾರೆ. ನನ್ನ ಪ್ರಕಾರ ಬಂದ ದಾರಿ ಮರಿಬಾರದು ಅಲ್ವಾ? ಅದು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.